ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ವಿಜಯಪುರ ನಗರದ ಸಿಟಿ ಸರ್ವೆ ನಂಬರ್ ಆರುನೂರ ಐದರಲ್ಲಿ ವಾಸ ಮಾಡುತ್ತಿರುವ ದಲಿತ ಸಮುದಾಯದ ಜನ ಕಳೆದ ಇಪ್ಪತ್ತಾರು ದಿನಗಳಿಂದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಾಗೂ ಕಳೆದ ಐದು ದಿನಗಳಿಂದ ದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ದಲಿತರ ಬೇಡಿಕೆಯಾದ ಸಿಟಿ ಸರ್ವೆ ನಂಬರ್ ಆರುನೂರ ಐದರಲ್ಲಿ ಇರ್ತಕ್ಕಂಥ ಸರ್ಕಾರಿ ಜಾಗವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮುದಾಯ ಭವನಕ್ಕೆ ಮಂಜೂರಾತಿ ಮಾಡಬೇಕೆಂದು ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಂ ಬಿ ಪಾಟೀಲ್ ಅವರ ವಾಹನಕ್ಕೆ ಮುತ್ತಿಗೆ ಹಾಕಿ ಅವರ ಬೇಡಿಕೆಯನ್ನ ಈಡೇರಿಸುವಂತೆ ಮನವಿಯನ್ನ ಮಾಡಿಕೊಂಡರು.
ಇವನ ಇವನ.
ಮತ್ತೆ ಕೆಳಗೆ ಈಗ ನೋಡು, ಏಕ ಗೊತ್ತದ ವಿಷಯ ಗೊತ್ತದ. ಈಗ ಕೆ ಡಿ ಪಿ ಮೀಟಿಂಗ್ನಾಗ ಅದು ಡಿಸ್ಕಸ್ ಮಾಡತ್ತೀವಿ. ಅದು ನಾ ಏನೈತಿ ನನ್ನ ಪ್ರಕಾರ ಅದು ಲೀಸ್ ಲ್ಯಾಂಡ್ ಸರ್ಕಾರದಿಂದ ಅದು ಇದಕ್ಕೆ ಸಮಿತಿ ಆಯುರ್ವೇದ ಏ ಕೇಳು, ಸ್ವಲ್ಪ ಕುತ್ಕೊಳಮ್ಮ, ಹೇಳತ್ತೀನಿ, ನಿಮ್ ಪರವಾಗಿ ಹೇಳತ್ತೀನಿ. ಸರ್ಕಾರದಿಂದ ಇವತ್ತು ದಿವಸ ಅದು ಲೀಸ್ ಆಗಿದ್ ಲ್ಯಾಂಡು ಏನ್ರಿ, ಲೀಸ್ ಇದ್ದವರು ಸಬ್ ಲೀಸ್ ಅಂತೂ ನಾವಂತೂ ಮಾಡಕ್ ಬರಂಗಿಲ್ಲ. ಯಾಕೆ ನಾವೇ ನಮ್ ಸಬ್ ನಮ್ದೇ ಸ- ಅದು ಅಲ್ಲ ಅದು. ನನ್ನ ಈಗ ನಮ್ದು ಎ ವಿ ಎಸ್ ಸಮಿತಿ ನಮ್ದು ಐತಿ. ಎ ವಿ ಎಸ್ ಸಮಿತಿಗೆ ನಮಗೆ ಸರ್ಕಾರ ಲೀಸ್ ಕೊಟ್ಟೈತಿ. ಆ ಹಿಂದಿನ ಅಂದ್ರೆ ನಾವಂದ್ರೆ ಇದು ಹಿಂದಿನ ಕೊಡೋದು ನಾವು ತಗೊಂಡಿವಿ ನಂತರ ಅದನ್ನ. ನಮಗೆ ಲೀಸ್ ಕೊಟ್ರೆ ನಾವು ಸಬ್ ಲೀಸ್ ಕೊಟ್ರೆ ಅದು ಕಾಂಟ್ರಾಕ್ಟ್ ಏನು ಸಬ್ ಲೀಸ್ ಕಾಂಟ್ರಾಕ್ಟ್ ಏನಿರ್ತದಲ್ಲ, ಸಬ್ ಲೀಸ್ ಮಾಡಬಾರ್ದು ಅಂತ ಹೇಳಿ ಅದಕ್ಕೆ ಕಂಡೀಷನ್ ಇರ್ತೈತಿ. ಸಬ್ ಲೀಸ್ ಮಾಡಿದ್ರೆ ಅದು ವೈಲೇಷನ್ ಆಗುತ್ತೆ ಕಂಡೀಷನ್. ವೈಲೇಷನ್ ಆದ್ರೆ ಕ್ಯಾನ್ಸಲ್ ಆಗುತ್ತೆ ಅದಕ್ಕೆ ಏನ್ರಿ. ಅದಕ್ಕೆ ನಾವು ಏನ್ ಮಾಡ್ಬೇಕಾಗ್ತದ, ಇದನ್ನ ಹೀಗೆಲ್ಲ ಇತ್ತು ಅಂತ ಹೇಳಿ ಹಾಕಿ ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸ್ಬೇಕಾಗ್ತದ. ಯಾಕಂದ್ರೆ ನಾವು ಈ ಕಡೆ ಸ ನಾವು ನಾವು ಅಲ್ಲಲ್ಲ, ನಾವು ಮಾಲಕಲ್ಲ, ನಾವು ಮಾಲಕದ್ರೆ ನಾವು ಕೊಟ್ಬಿಡ್ತಿದ್ದೆ ಎಷ್ಟೋತನ ಗೊತ್ತಿಲ್ಲ ನನಗೆ ಏನ. ಅದಕ್ಕೆ ಸರ್ಕಾರಕ್ಕೆ ಬರ್ದು ಅದಕ್ಕೆ ಹಿಂಗೆ ಇದು ಮಾಡಿದ್ರೆ ನಡೆಯಂಗಿಲ್ಲ, ಅದು ಉಪಯೋಗ ಆಗಿಲ್ಲ. ಏನು ಸುಮ್ಮನೆ ನಾಟಕ ಮಾಡೋಂಗಾಗತ್ತೆ, ನೀವು ಜೆಂಡಾ ಹಾಕೋದು ನಾವು ಏನ್ ಹೇಳಿ ಹೋಗೋದಾಗತ್ತ. ಅದಕ್ಕಾದ್ರೆ ನಾ ಸರ್ಕಾರಕ್ಕೆ ವಿಷಯ ಮಾತಾಡ್ತೀನಿ. ಸರ್ಕಾರಕ್ಕೆ ಪ್ರಪೋಸಲ್ ಕಳ್ಸಿ ಹಿಂಗ ಹಿಂಗಿದೆ ಹಿಂಗಿದೆ ಐತದೆ, ಹಿಂಗೆ ಲೀಸ್ ಬಿ ಎಲ್ ಲೀಸ್ ಇದೆ, ಅವರು ನಾವೊಂದು ಎನ್ ಒ ಸಿ ಕೊಡ್ತೀವಿ, ಬಿ ಎಲ್ ಒಂದು ಎನ್ ಒ ಸಿ ಕೊಟ್ಟು ನಮ್ಗೆ ಅಭ್ಯಂತರ ಇಲ್ಲ, ಆದ್ರೆ ನಾವು ಲೀಸ್ ಅದೀವಿ, ಸಬ್ ಲೀಸ್ ಮಾಡಬಾರ್ದು ಅಂತ ನಮ್ಮ ಕಂಡೀಷನ್ ಇದೆ. ಅದಕ್ಕೆ ನೀವು ಅದನ್ನ ನಾವು ಎನ್ ಒ ಸಿ ಕೊಡ್ತೀವಿ. ನಾವು ಅದನ್ನು ಎನ್ ಒ ಸಿ ಕೊಟ್ರೆ ಡಿ ಸಿ ಅವರು ಸರ್ಕಾರ ಬರೀತಾರ. Through I think R C through ಹೋಗ್ಬೇಕಾಗಂತ, R C through ಹೋಗ್ಬೇಕಾಕತಿ. R C through ಕಳ್ಸಿಸಿ ಅದನ್ನ ಸ್ವಲ್ಪ ಇದು ಮಾಡ್ತದ, ಆ ಪ್ರಯತ್ನ ಮಾಡ್ತೀನಿ. ಈಗ ಮೀಟಿಂಗ್ ಕೆ ಡಿ ಪಿ ಆಗ ಓಪನ್ ಡಿಸ್ಕಸ್ ಮಾಡ್ತೀನಿ ನಾನು. ಆಯ್ತಾ? ಆಯ್ತಾ ಇಲ್ಲೋ?
ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲಿ
ಅದ್ರ ಬಿಟ್ಟು ನಾ ಏನೋ ಸುಳ್ಳು ಹೇಳೋದ್ರ ಅದ ನಾಟಕ ಆಗ್ತದೆ, ಅದು ಗೊತ್ತಿದೆ ನನಗೆ. ಏನಂದ್ರೆ ಅದಕ್ಕೆ ಅದನ್ನ ಮಾಡಿಸ್ತೇನೆ ಅಂತ ಈಗ ಡಿಸ್ಕಷನ್ ಮಾಡ್ತೀನಿ. ಅದನ್ನ ನೋಡ್ಕೊಂಡು ಲೀಗಲ್ ಫ್ರೇಮ್ವರ್ಕ್ನಾಗ ಏನು ಮಾಡ್ತಾರೆ ಏನ್ರಿ, ಸರ್ಕಾರ ಬರಲೇಬೇಕಾಗ್ತದೆ. ಲೀಸ್ ಪ್ರಾಪರ್ಟಿ ಬೇಡಿದ್ರೆ ನೀವು ಕೇಳ್ತಾರೆ, ನಾನೇ ಬಂದು ಕರೆದು ಕರೆದು ತೊಗೊಂಡೋಗ್ರಪ್ಪ ಅಂತಿದ್ದೆ.
ಒಂದೇ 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 ಒಂದ್ ಮಾತು, ಒಂದ್ ಒಂದ್ ನಿಮಿಷ,
ಇವ್ರು ಕೊಡ್ಲಿಲ್ಲ, ಆ ಇವ್ರು ಕೊಡ್ಲಿಲ್ಲ, ನಾನು ಯಾರ ಹಾಮಲಾಲ್ ದೇವಸ್ಥಾನ, ಈಗ ಹಾಮಲಾಲ್ ದೇವಸ್ಥಾನ ಕೊಡ್ಲಿಲ್ಲ ನಾನು.
ಸರ್. ಆದ್ರೆ ಆ ಸರ್ಕಾರಿ ಜಾಗೆಯಲ್ಲಿ ಅತಿಕ್ರಮಣ ಆದ್ರೂ ಸಹ ಸರ್, ಜಿಲ್ಲಾಡಳಿತ ಅತಿಕ್ರಮಣ ತೆರವು ಮಾಡ್ತಾ ಇಲ್ಲ ಸರ್.
ಹ್ಮ್
ಅಲ್ಲಿ ಗೋಡೆಯನ್ನು ಹಾಕಿದ್ದಾರೆ ಸರ್.
ಆ
ದಲಿತರಿಗೆ ಮೋಸ ಆಗ್ತಿದೆ.
ಆ ಅದು ಅತಿಕ್ರಮಣ ಬಗ್ಗೆ ಮಾತಾಡ ಅತಿಕ್ರಮಣ ಬಗ್ಗೆ ಮಾತಾಡ್ತೀವಿ.
ನಮ್ ಭವನ್ ಸಲುವಾಗಿ ಬೇಕು ಸರ್. ಹಾ ಸರ್,
ಅತಿಕ್ರಮಣ ಅಂದ್ರೆ ಅತಿಕ್ರಮಣ ಅಂದ್ರೆ ತೆಗಿಸ್ಬೋದು.
ಹಾ
ಆದ್ರೆ ಅತಿಕ್ರಮಣ ತೆಗಿಸ ನಿಮಗೆ ಉಳಿಯೋಲ್ಲ, ಲೀಸ್ ಪ್ರಾಪರ್ಟಿ ಉಳಿಯೋದು, ಸರ್ಕಾರದ ಉಳಿಯೋದು, ಸರ್ಕಾರದ ಉಳಿಯೋದು.
ಸರ್. ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗಳಾದ ತಾವು ನಮ್ಮ ದಲಿತರಿಗೆ ಸಹಾಯ ಮಾಡಿ ಸರ್. ರಾಜ್ಯಪಾಲರಿಗೆ ನಾವು ರಕ್ತದಲ್ಲಿ ಪತ್ರ ಬರೆದಿದ್ದೇವೆ ಸರ್, ರಾಜ್ಯಪಾಲರ ರಕ್ತದಲ್ಲಿ.
ಇದು ಇದು ಸರಿ ಆಯ್ತು. ಇನ್ನಿನ್ನ ಇದು ಅನ್ನೋದಲ್ಲ, ಏನದು ಅತಿಕ್ರ ಅತಿ ಅತಿಕ
ಎಲ್ಲ ಪೂರಾ ಫೈಲ್ ಅವ್ರ ಸಂಬಂಧ ಮಾಡೈತೆ ಅವ್ರಿಗೆ.
ದಲಿತರ ಮೇಲೆ ಸುಳ್ಳು ಆರೋಪ ಮಾಡ್ತಿದೆ, ದಲಿತ ಸಮುದಾಯದ ಮೇಲೆ ಸುಳ್ಳು ಸುಳ್ಳು ಆರೋಪನ ಮಾಡ್ತಾ ಇದೆ ಸರ್. ಅದು ಅವರ ಪ್ರಾಪರ್ಟಿ ಅಂತ ಸುಳ್ಳು ಆರೋಪ ಮಾಡ್ತಿದೆ ಸರ್.
ಈಗ ನೋಡಪ್ಪ, ಈಗ ರೆಕಾರ್ಡ್ ಲ್ಯಾಂಡ್ ರೆಕಾರ್ಡ್ಸ್ ನೋಡ್ತೀವಿ ಗೊತ್ತಾಗ್ತದೆ. ಲ್ಯಾಂಡ್ ರೆಕಾರ್ಡ್ಸ್ ನೋಡಿದ್ರೆ ವಕ್ಫ್ ಇದ್ರೆ ವಕ್ಫ್ ಆಗ್ತದ, ಬೇರೆ ಇದ್ರೆ ಬೇರೆ ಆಗ್ತದ.
ಆದ್ರೆ ನಮ್ಗೆ ನ್ಯಾಯ ಕೊಡಿಸಿ ಸರ್. ಇಪ್ಪತ್ತಾರು ದಿನ ಸರ್ ಉಪವಾಸ ಕೂತೀವಿ ನಾವು.
ಹಂಗಲ್ಲಪ್ಪ, ಕೇಳಿ. ಈಗ ಬಿಟ್ಬಿಡಿದು ಒಂದ್ ದಿವಸ ಬಗೆಹರಂಗಿಲ್ಲ.
ಹಾ ಸರ್.
ಸುಮ್ಮನೆ ಈಗ ಅದನ್ನ ಸ್ಟ್ರೈಕ್ ಬಿಟ್ರೋ ಮತ್ತೆ ನಾನು ನನಗೆ ಮಾತು ಕೇಳ್ರಿ, ನಾನು ಸತ್ಯ ಹೇಳತ್ತೇನೆ ನಿಮ್ಗೆ.
ಹಾ
ಏನ ನಾ ಸತ್ಯ ಹೇಳ್ತೀನಿ, ಅದ್ರ ಅದ್ರ ಬಗ್ಗೆ ಒಂದು ದಿವಸ ಎರಡು ದಿವಸ ಬಗೆಹರಂತದಲ್ಲ. ಇದನ್ನ ಸರ್ಕಾರ ಒಂದು ಅತಿಕ್ರಮಣ ಇದ್ರ ಅದನ್ನ ತರ್ಬೇಕು.
ಹಾ ಸರ್.
ವಕ್ಫ ಇದು ಎಲ್ಲ ಇದ್ರು ಕೂಡ ಅದು ನ್ಯಾಯ ಬಗೆಹರಿಬೇಕಾಗ್ತದೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತದೆ. ಜಿಲ್ಲಾಧಿಕಾರಿಗಳದಾರ, ರೆವಿನ್ಯೂ ಇಲಾಖೆಯಿಂದ ಎಲ್ಲ ನೋಡ್ತಾರ ಅದನ್ನ.
ಹಾ ಸರ್.
ಏನ ನೋಡಿ ಶಿಶಿ ಅದನ್ನ ಇದು ಮಾಡಿಸಿ ನಾವು ಪ್ರಸ್ತಾವನೆ ಕಲ್ಸುವಂತ ಮಾಡ್ತೀನಿ. ಅಟ್ಯಾಕ್ ಒಂದ್ ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ ಅದನ್ನ. ಬೇರೆ ಸಂಸ್ಥೆ ನಾವು ಎನ್ ಒ ಸಿ ಕೊಡ್ತೀವಿ ನಾವು. ಆಯ್ತಲ್ಲ, ಇನ್ನ ಏನ್ ಮಾಡ್ಬೇಕು ನಾವು? ನಮ್ದು ಏನೈತಿ ನಾ ಮಾಡ್ತೀನಂತ
ಅಟ್ ಮಾಡ್ರಿ ಸರ್. ನಮ್ದೆಲ್ಲ ಇದು ಭಾಳ ಪರಿಸ್ಥಿತಿ ಗಂಭೀರದಾಗ ಐತೆ ಸರ್.
ಮಾಡ್ತೀನಿ ಮಾಡ್ತೀನಿ. ಈಗ ಅದಕ್ಕೆ ಒಂದ್ ಕೆಲಸ ಮಾಡಿ, ಇದು ಸುಮ್ಮನೆ ಇದು ಈಗ ನೋಡವಾ, ಇದು ಒಂದ್ ದಿವಸ ಬಹಿರಂಗಿಲ್ಲ.
ಇಲ್ಲ ಇಲ್ಲ ಮಾಡಿ ಸರ್.
ಇದೊಂದು ಕಾರಣ ರೆವಿನ್ಯೂ ಇಲಾಖೆ ಹೋಗಿ ಅಲ್ಲಿ ಮಾಡಿ ಎಲ್ಲ ಮಾಡ್ಬೇಕಂದ್ರೆ ಆರು ತಿಂಗಳು ಆರು ತಿಂಗಳು ತಂದು ಕೊಟ್ಟಿರ್ತೀನಿ. ಸುಮ್ಮನೆ ಬೇಡ, ನಾವು ವಿಶ್ವಾಸ ಹೇಳ್ರಿ. ನಾನು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಸರ್ಕಾರದ ಮಂಜೂರು ಮಾಡ್ತೀವಿ, ಅಲ್ಲಿನೂ ಸರ್ಕಾರದಾಗ ಹೇಳ್ತೀನಿ ನಾನು, ರೆವಿನ್ಯೂ ಮಂತ್ರಿಗೂ ಹೇಳ್ತೇನೆ. ಇಷ್ಟಕ್ಕೆ ಮುಗಿಸ್ಬಿಡ್ರಿ.
ದಲಿತರಿಗೆ ಭರವಸೆ ಕೊಟ್ಟ ಎಂ ಬಿ ಪಾಟೀಲ್ ಸಾಹೇಬರಿಗೆ, ದಲಿತರಿಗೆ ಭರವಸೆ ಕೊಟ್ಟ ಎಂ ಬಿ ಪಾಟೀಲ್ ಸಾಹೇಬರಿಗೆ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।